ಈ ಬೇಸರ ಅನ್ನೋದು ಕೆಲವೊಮ್ಮೆ ಎಲ್ಲರಲ್ಲೂ ಅದು ಬರ್ತದೆ. ಅದು ಒಬ್ಬೊಬ್ಬರಿಗೆ ಒಂದೊಂದು ಥರ ಬೇಸರ ಆಗ್ತದೆ. ನಮಗೆ ಸ್ವಾಭಾವಿಕವಾಗಿ ನಮ್ಮ ಕೆಲಸಗಳ ಮಧ್ಯದಲ್ಲಿ ನಾವು ನೋಡ್ತಾ ಇದ್ದಾಗ ನಮಗೆ ಬೇಸರ ಆಗೋದು ನೋಡಿ, ನಮ್ಮ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ ಬೇಕಾದಷ್ಟು ಸಮಸ್ಯೆ ಇದೆ, ಬೇಕಾದಷ್ಟು ಸಮಸ್ಯೆ ಇದೆ. ನಮ್ಮ ಅಭಿವೃದ್ಧಿಯ ಬಗ್ಗೆ, ನಮ್ಮ ಸಮಸ್ಯೆ ಬಗ್ಗೆ, ನಮ್ಮ ಆಗುಹೋಗುಗಳ ಬಗ್ಗೆ ಜನರಿಗೆ ತಿಳಿಸ್ಬೇಕಾಗಿರೋದು ಮಾಧ್ಯಮಗಳ ಕೆಲಸ. ಅದು ಮಾಧ್ಯಮ ಅಂದರೆ ನೀವು ದೃಶ್ಯ ಮಾಧ್ಯಮ ತಗೊಳ್ಬೋದು, ಮುದ್ರಣ ಮಾಧ್ಯಮ ತಗೊಳ್ಬೋದು. ಮುದ್ರಣ ಮಾಧ್ಯಮ ಒಂದು ಕಾಲದಲ್ಲಿ ಹೆಚ್ಚು ಪ್ರಭಾವ ಬೆಳೆಸ್ತಾ ಇತ್ತು. ಆಗ ಬಹುತೇಕ ಮುದ್ರಣ ಮಾಧ್ಯಮ ಅಂದರೆ ಪತ್ರಿಕೆ, ಎಲ್ಲ ಸತ್ಯವನ್ನೇ ಅವರು ಬರ್ಕೊಂಡು ಹೋಗ್ತಿದ್ರು. ಎಲ್ಲೋ ಒಬ್ಬರು ಇಬ್ಬರು ಯಾವುದೋ ಒಂದು ಆಡಳಿತ ಪಕ್ಷಕ್ಕೋ ಒಂದು ರಾಜಕೀಯ ಪಕ್ಷಕ್ಕೋ ಬೆಂಬಲವಾಗಿ ಅವರು ಫೇವರ್ ಆಗಿರೋರು ಇದ್ದರು. ಬಾಕಿ ಬಹುತೇಕ ಮಾಧ್ಯಮ 1980-90ರ ದಶಕದಲ್ಲಿ ಮಾಧ್ಯಮಕ್ಕೆ ಹೆಚ್ಚು ಒಂದು ಗೌರವ, ಒಂದು ಬೆಲೆ ಇತ್ತು. ಆಮೇಲೆ ಅದನ್ನು ಓವರ್ಟೇಕ್ ಮಾಡಿ ದೃಶ್ಯ ಮಾಧ್ಯಮ ಬಂತು. ದೃಶ್ಯ ಮಾಧ್ಯಮ ಬಂದ ಮೇಲೆ ಸರ್ಕಾರದ ಚಾನಲ್ಗಳೇ ಇದ್ದು, ಉದಾಹರಣೆಗೆ ಚಂದನ, ಆಮೇಲೆ ಅದಾದಮೇಲೆ ಉದಯ TV, ಆ TV, ಈ TV ಅಂತ. ಇವಾಗ ಎಷ್ಟು ಚಾನಲ್ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇವರೆಲ್ಲ ಸತ್ಯವನ್ನು ಮುಚ್ಚಿಟ್ಟು ಕೇವಲ ತಮಗೆ ಬೇಕಾದ ರಾಜಕೀಯ ಪಕ್ಷಕ್ಕೆ ಒಂದು ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಅದರ ಮಧ್ಯದಲ್ಲಿ ನಮ್ಮ ಸೋಷಿಯಲ್ ಮೀಡಿಯಾ ಅಂತ ಇದೆ, ಅದು ತುಂಬ ಪ್ರಭಾವನೆ. ಈ ಪ್ರಭಾವಗಳ ಮಧ್ಯದಲ್ಲಿ ಇಲ್ಲೂ ಏನಾಗಿದೆ ಅಂದರೆ, ಯಾವುದೋ ತಮ್ಮ ಒಂದು ವೈಯಕ್ತಿಕ ಆಸೆಗೆ, ತಮ್ಮ ಒಂದು ಸ್ವಾರ್ಥಕ್ಕೆ ಇವತ್ತು ಮಾಧ್ಯಮ ಈ ಸ್ಥಿತಿಗೆ ಬಂತಲ್ಲ ಅನ್ನೋ ಒಂದು ಬೇಸರ ಆಗಾಗ ಆಗ್ತದೆ. ಜನರ ಸಮಸ್ಯೆಯನ್ನು ತಿಳಿಸಬೇಕಾಗಿರೋದು ಜನರ ಸರ್ಕಾರದ ಮಧ್ಯದಲ್ಲಿ ಕೆಲಸ ಮಾಡಬೇಕಾಗಿರೋದು ಮಾಧ್ಯಮ. ಸರ್ಕಾರ ಏನು ತಪ್ಪು ಮಾಡ್ತಾ ಇದೆ ಅನ್ನೋದು ಪ್ರಶ್ನೆ ಮಾಡಬೇಕು. ಅದು ಯಾವ ಸರ್ಕಾರನೇ ಬರಲಿ, ಯಾವ ಸರ್ಕಾರ ಬರಲಿ, ಸರ್ಕಾರವನ್ನು ಪ್ರಶ್ನೆ ಮಾಡಬೇಕು ಮಾಧ್ಯಮ. ನೋಡಿ, ಈ ಥರ ಆಗ್ತಾ ಇದೆ, ಅಭಿವೃದ್ಧಿಯ ಬಗ್ಗೆ ನೀವೇನು ಹೇಳ್ತೀರಿ, ಅಭಿವೃದ್ಧಿ ಯಾಕಾಗಿಲ್ಲ ಪ್ರಶ್ನೆ ಮಾಡಿ ಜನರ ಮಧ್ಯದಲ್ಲಿ ಅದು ಸೇತುವೆ ಆಗಬೇಕು. ಅದು ಬಿಟ್ಬಿಟ್ಟು ಇವತ್ತು ಬಹುತೇಕ 99% ಮಾಧ್ಯಮ ಎಲ್ಲ ಏನಾಗಿದೆ ಅಂದರೆ, ಯಾರು ಹಣ ಕೊಡ್ತಾರೆ. ನಾವೆಲ್ಲ ತುಂಬ ಪತ್ರಿಕಾ ರಂಗದಲ್ಲೆಲ್ಲ ನೋಡಿದ್ದೀವಿ. ಒಬ್ಬ ಪತ್ರಕರ್ತ ಬರ್ತಾ ಇದ್ದಾನೆ ಅಂದರೆ ಅವನಿಗೆ ಭಾಳ ಗೌರವ ಇತ್ತು, ಭಾಳ ಜನ ಗೌರವಿಸ್ತಿದ್ರು. ಮತ್ತು ಅವನ ಹಾಕುವ ವೇಷ ಭೂಷಣ, ಅವನ ಬಟ್ಟೆ, ಅವನು ಹಾಕೋದು, ಅವನ ಡ್ರೆಸ್ ನೋಡಿನೇ ಇವನು ಪತ್ರಕರ್ತ ಅಂತ ನಾವು ಗುರ್ತು ಮಾಡ್ಬೋದು. ಮತ್ತು ಅವರಿಗೆ ಅದೊಂದು ಹೆಚ್ಚು ಒಂದು ಗೌರವ ತಂದು ಕೊಡ್ತಾಯಿತ್ತು ಅವರಿಗೆ ಆ ವೃತ್ತಿಯಲ್ಲಿ. ಇವತ್ತು ಪತ್ರಕರ್ತ ಅಂತ ಯಾರಾದ್ರು ಹೇಳ್ಕೊಂಡ್ರೆ ಅಸಹ್ಯ ಪಡುವಂಥ ಸ್ಥಿತಿ ಬಂದ್ಬಿಟ್ಟಿದೆ, ಭಾಳ ಅಸಹ್ಯ ಆಗುತ್ತೆ.
ಈ ಮಾಧ್ಯಮಗಳನ್ನೆಲ್ಲ ಇವಾಗ ಏನಾಗಿದೆ ಅಂದರೆ ಆಡಳಿತ ಪಕ್ಷದವರು ಕೊಂಡ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ಕೊಂಡ್ಕೊಂಡಿರೋದ್ರಿಂದ ಸರ್ಕಾರದಲ್ಲಿ ಏನು ವ್ಯತ್ಯಾಸ ಆಗ್ತಾ ಇದೆ, ಜನರಿಗೆ ಏನು ತಿಳಿಸ್ಬೇಕು ಅದನ್ನ ಇವತ್ತು ತಿಳಿಸ್ತಾ ಇಲ್ಲ, ತಿಳಿಸ್ತಾ ಇಲ್ಲ. ಎಲ್ಲ ಸರಿ ಇದೆ, ಎಲ್ಲ ಸರಿ ಇದೆ, ಎಲ್ಲ ಸರಿ ಇದೆ ಅಂತ. ಆಮೇಲೆ ಯಾರೋ ಒಬ್ಬರು ಒಂದು ಒಳ್ಳೇದು ಮಾಡಿದರೆ ಅದೇನು ಮಹಾ ಅನ್ನೋ ಲೆಕ್ಕದಲ್ಲಿ ಅದು ವರದಿನೇ ಆಗೋದಿಲ್ಲ. ನಿಮಗೆ ಗೊತ್ತಿರ್ಬೋದು, ನಮ್ಮ ನೈಸರ್ಗಿಕ ಕೃಷಿಯಲ್ಲಿ ನಾರಾಯಣ ರೆಡ್ಡಿಯವರು ಕರ್ನಾಟಕದಲ್ಲಿ ಒಂದು ಅತ್ಯುತ್ತಮವಾದ ಕೆಲಸ ಮಾಡ್ಬೋದು, ಭಾಳ ಅತ್ಯುತ್ತಮವಾದ ಕೆಲಸ ಮಾಡ್ಬೋದು ನಾರಾಯಣ ರೆಡ್ಡಿಯವರು. ಅವ್ರನ್ನ ನಾನು ಅವರು ತೀರೋಗೋಕ್ಕೆ 3 ತಿಂಗಳು ಮೊದಲು ಭೇಟಿ ಮಾಡಿದ್ದು ನಾನು. ಅವರ ಸಾಧನೆ, ಅವರ ಕೆಲಸ, ಅವರ ಸರಳತೆ, ಅವರ ಶಿಸ್ತು ಅದ್ಭುತ ಬಿಡಿ. ಅದಕ್ಕೆ ನಾವು ಕಂಪ್ಯಾರಿಸಮ್ ಮಾಡೋಂಗೇ ಇಲ್ಲ, ನಾರಾಯಣ ರೆಡ್ಡಿ ಅವ್ರನ್ನ ಕಂಪ್ಯಾರಿಸಮ್ ಮಾಡೋಂಗಿಲ್ಲ. ಅಂಥ ಒಬ್ಬ ವ್ಯಕ್ತಿ ಸಮಾಜದ ಮೇಲೆ, ಜನರ ಮೇಲೆ, ಪರಿಸರದ ಮೇಲೆ ಇಟ್ಟಂಥ ಒಂದು ಪ್ರೀತಿಗೆ ನಾವು ಯಾವತ್ತೂ ಅದು ನಾವು ಕೇವಲವಾಗಿ ನೋಡೋಂಗೇ ಇಲ್ಲ. ಅಂಥ ಒಂದು ಅದ್ಭುತವಾದ ವ್ಯಕ್ತಿ. ಅವರು ದೇಹ ತ್ಯಾಗ ಮಾಡಿದಾಗ ಯಾವುದಾದ್ರೂ ಪತ್ರಿಕೆಯಲ್ಲಿ ಒಂದು 5 ಲೈನು ವರದಿ ಬಂದಿದೆ ತೋರಿಸ್ಬಿಡಿ ನೋಡೋಣ. ಕರ್ನಾಟಕದಲ್ಲಿ ಇಷ್ಟೆಲ್ಲ ಪತ್ರಿಕೆ, ಇಷ್ಟೆಲ್ಲ ದೃಶ್ಯ ಮಾಧ್ಯಮ, ಟಿವಿ ಮಾಧ್ಯಮ ಇದೆಯಲ್ಲ, ನಾರಾಯಣ ರೆಡ್ಡಿ ಅವರು ತೀರೋದಾಗ ಯಾವ ಮಾಧ್ಯಮನೂ ಅದನ್ನು, ಅದೇ ಯಾವುದೋ ಒಬ್ಬ ನಟ, ಯಾವುದೋ ಒಂದು ನಟಿ, ಏನೋ ಒಂದು ಆಯಿತು, ಅವರು ಹೊಸ ಸಾಕ್ಸ್ ಬದಲಾಯಿಸಿ, ಕಾಲಿಗೆ ಹಾಕಿರೋ ಸಾಕ್ಸ್ ಬದಲಾಯಿಸಿದ್ರು ಅಂದರೆ ಅದನ್ನು ಒಂದು ದಿನ ಎಲ್ಲ ಪ್ರಚಾರ ಮಾಡ್ತಾರೆ. ಇದು ಭಾಳ ಬೇಸರದ. ಇದೇ ರೀತಿ ಮಾಧ್ಯಮದವರು ಏನಾದರೂ ಯಾರು ಹಣ ಕೊಡ್ತಾರೆ, ಯಾರು ತಮ್ಮ ಆಸೆಯನ್ನು ತೀರಿಸ್ತಾರೆ ಅಂಥವ್ರಿಗೆ ಬೆಂಬಲಿಸ್ಕೊಂಡು ಮಾಧ್ಯಮದಲ್ಲಿ ಉಳಿದ್ರೆ ದೇಶಕ್ಕೆ ತುಂಬ ತುಂಬ ದುರ್ಗತಿ, ಭಾಳ ಬೇಗ, ಭಾಳ ದುರ್ಗತಿ. ಇವತ್ತು ಬಹುತೇಕ ಆಡಳಿತ ಪಕ್ಷದ ನಡೆಸ್ತಾ ಇರೋದು ಕಂಪನಿಗಳು. ಕಂಪನಿಗಳು ಇವತ್ತು ನಾವು ಹೇಳ್ಬೋದು, ಇವರು ರಾಷ್ಟ್ರಪತಿ ಆಗಿದ್ದಾರೆ, ಇವರು ಪ್ರಧಾನಿ ಆಗಿದ್ದಾರೆ, ಇವರು ಮುಖ್ಯಮಂತ್ರಿ ಆಗಿದ್ದಾರೆ, ಇವರು ಎಲ್ಲ ಸುಮ್ಮನೆ ನಾವು ಹೇಳ್ಕೊಳ್ಳೋದಷ್ಟೇ. ಅದೇ ಅವರೆಲ್ಲರನ್ನ ನಿಯಂತ್ರಣ ಮಾಡ್ತಾ ಇರೋದು ಕಂಪನಿ. ಕಂಪನಿಯವರು ಮೊದಲೆಲ್ಲ ಸರ್ಕಾರದ ಒಂದು ಯೋಜನೆಗಳಿಗೆ ಕಂಪನಿಯವರು ಹೋಗಿ ನಮಗೆ ಅದು ಬೇಕು ಇದು ಬೇಕು ಅಂತ ಬೆಗ್ ಮಾಡ್ತಾಯಿದ್ರು. ಈಗೇನಾಗಿದೆ ಅಂದರೆ ಕಂಪನಿಯವರೇ ಇವರಿಗೆ ಆರ್ಡರ್ ಮಾಡ್ತಾರೆ, ನೀವು ಹೀಗೆ ಆಡಳಿತ ನಡೆಸಬೇಕು, ಹೀಗೆ ಮಾಡಬೇಕು ಇಂಥ ಕಾನೂನು. ಆ ಸ್ಥಿತಿಲಿ ಬಂದ್ಬಿಟ್ಟಿದೆ. ಅಂದರೆ ನಾಯಿ ಬಾಲ ಅಲ್ಲಾಡಿಸ್ಬೇಕೇ ವಿನಃ ಬಾಲ ನಾಯಿನ ಅಲ್ಲಾಡಿಸ್ಬಾರ್ದು. ಇದೆಲ್ಲ ಭಾಳ ಬೇಸರ. ಮಾಧ್ಯಮದಲ್ಲಿರೋರು ತಾವು ಎಲ್ಲವನ್ನ ಬಲ್ಲವರು, ತಾವು ಹರಿಶ್ಚಂದ್ರರು, ತಾವು ಏನೇ ತಪ್ಪು ಮಾಡಿಲ್ಲ ಅನ್ನೋ ಲೆಕ್ಕದಲ್ಲಿ ವಾದ ಮಾಡ್ತಾರೆ. ಒಂದು ವೇಳೆ ಈ ಮಾಧ್ಯಮದಲ್ಲಿ ಕುಳಿತುಕೊಂಡು ಬೆಳಗ್ಗಿಂದ ಸಂಜೆವರೆಗೆ ಬ್ರೇಕಿಂಗ್ ನ್ಯೂಸ್, ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ತಾರೆ, ಅವ್ರನ್ನೇನಾದರೂ ನಾವು ಕೋರ್ಟಲ್ಲಿ ನ್ಯಾಯಾಧೀಶ ಕೂರಿಸ್ಬಿಟ್ರೆ ಪ್ರತಿಯೊಂದು ತಾಲೂಕಿಗೆ 100 100 ಜೈಲು ಕಟ್ಟಿಸ್ಬೇಕು. ಅಷ್ಟು ಬೇಗ ಜಡ್ಜ್ಮೆಂಟು, ತೀರ್ಮಾನ, ಚಾರ್ಜ್ ಶೀಟು, ಸ್ಟೇಟ್ಮೆಂಟು ಎಲ್ಲ ಹಾಕ್ಬಿಡ್ತಾರೆ, ಎಲ್ಲ ಮುಗಿಸ್ಬಿಡ್ತಾರೆ ಅವರು. ಅದೇ ಯಾರಾದರೂ ಒಬ್ಬ ಎಷ್ಟೇ ತಪ್ಪು ಮಾಡ್ತಾ ಇರಲಿ, ಎಷ್ಟೇ ಹಣ ಕೊಟ್ಬಿಡ್ಲಿ, ಅವನ ಬಗ್ಗೆ ಉಸಿರೇ ಎತ್ತಲ್ಲ, ಉಸಿರೇ ಎತ್ತಲ್ಲ.
ಈ ಮಾಧ್ಯಮದವರು ಈ ರೀತಿ ಆಗ್ಬಿಟ್ರೆ ಜನರಿಗೆ ಹೇಳ್ತಾರೆ, ಇದು ನಾಲ್ಕನೇ ಅಂಗ, ಪತ್ರಿಕಾರಂಗ, ಸುದ್ದಿ ಮಾಧ್ಯಮ, ಇದು ನಾಲ್ಕನೇ ಅಂಗ. ಈ ನಾಲ್ಕನೇ ಅಂಗ ಸರ್ಕಾರ ಆಗಲಿ, ನ್ಯಾಯಾಲಯ ಆಗಲಿ, ಅಧಿಕಾರಿಗಳಾಗಲಿ ಏನಾದ್ರು ವ್ಯತ್ಯಾಸ ಮಾಡಿದಾಗ ಅದನ್ನು ಜನರ ಮುಂದೆ ನಿರ್ದಾಕ್ಷಿಣ್ಯವಾಗಿ ಮುಂದೆ ಇಡಬೇಕು. ಅವ್ರು ಮಾಡಿದ್ದೇ ಸರಿ, ಹೀಗೆ ಮಾಡಬಾರ್ದಾಗಿತ್ತಾ, ಹೀಗೆ ಕೇಳಬಾರ್ದಾಗಿತ್ತಾ ಅಂತೆಲ್ಲ ಹೇಳ್ತಾರೆ. ಆಗ ಇವರುಗಳು ಪತ್ರಿಕಾರ್ತರು, ಸುದ್ದಿ ಬಿತ್ತರಿಸೋರು, ನಿಮಗೆ ಒಂದು ಆತ್ಮಸಾಕ್ಷಿ ಅನ್ನೋದೊಂದು ಇಟ್ಕೊಳ್ಳಿ. ನಿಮ್ಮ ಆತ್ಮಸಾಕ್ಷಿ ಇಲ್ಲದಿದ್ದರೆ ಈ ಪತ್ರಿಕಾ ರಂಗದಲ್ಲಿ ಮುಂದುವರಿಯೋದು 100 ಭಯೋತ್ಪಾದಕರಿಗಿಂತ ನೀವು ಅಪಾಯಕಾರಿ. ಒಬ್ಬ ಪತ್ರಕರ್ತ ಆಡಳಿತ ಪಕ್ಷ ಸರಿ ಅಂತ ಒಪ್ಕೊಂಡ್ರೆ ಅವನು 1000 ಭಯೋತ್ಪಾದಕರಿಗೆ ಸಮಾನ. 1000 ಭಯೋತ್ಪಾದಕರು 1 ಲಕ್ಷ ಜನನ ಸಾಯಿಸ್ಬೋದು. ಆದರೆ ಒಬ್ಬ ಮಾರಾಟ ಆದ ಪತ್ರಕರ್ತ ಇದ್ದಾನಲ್ಲ, ಆಡಳಿತ ಪಕ್ಷದ ಕೈಗೊಂಬೆ ಆಗಿರ್ತಲ್ಲ, ಅವನು ಕೋಟ್ಯಾಂತರ ಜನ ಕೊಂದಿರ್ತಾನೆ. ಅದೇ ನಮ್ಗೆ ಗೊತ್ತಾಗಿರೋದಿಲ್ಲ. ಭಾಳ ಯೋಗ್ಯನಾಗಿರ್ತಾನೆ, ಯೋಗ್ಯನಾಗಿ ಕಾಣಿಸ್ತಾನೆ, ಒಳ್ಳೆತನನೇ ಮಾತಾಡ್ತಾನೆ. ಇದು ದೇಶದ ಭವಿಷ್ಯದ ಹಿತದೃಷ್ಟಿಯಿಂದ ತುಂಬ ಅಪಾಯ. ಇವತ್ತು ನೋಡಿ, ರಾಜ್ಯದಲ್ಲಿ ಬೇಕಾದಷ್ಟು ಸಮಸ್ಯೆ ಇದೆ, ಬೇಕಾದಷ್ಟು ಸಮಸ್ಯೆ ಇದೆ. ಆ ಸಮಸ್ಯೆಗಳೆಲ್ಲವನ್ನ ಬಿಟ್ಟು ಕುಮಾರಸ್ವಾಮಿ, ಸಿದ್ದರಾಮಯ್ಯ ಅವ್ರು ಹೇಳಿದ್ರು, DK Shivakumar ಹೇಳಿದ್ರು, ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ಅವರು ಇವರು, ಇದೆಲ್ಲ ನಿಮ್ಗೆ ಗೊತ್ತಾಗಲ್ಲ, ಬೇಜಾರು ಮಾಡ್ಕೋಬೇಡಿ. ಒಂದು 3% ಜನರ ಸುಖಕ್ಕಾಗಿ ಇವ್ರನ್ನ ಜಗಳಕ್ಕೆ ಬಿಡ್ತಾರೆ. ಯಾಕೆಂದರೆ ಈ ಜಾತಿ ಜಾತಿಗಳು ಯಾರೂ ಒಗ್ಗಟ್ಟಲ್ಲಿರಬಾರ್ದು. ಜಾತಿ ಜಾತಿ ಒಗ್ಗಟ್ಟಲ್ಲಿ ಇದ್ಬಿಟ್ರೆ ಬಾಕಿ ಇರೋರಿಗೆಲ್ಲ ತೊಂದರೆ ಆಗ್ತದೆ. ಒಂದು 3% ಜನ ಇದ್ದಾರಲ್ಲ, ಅವ್ರಿಗೆ ತೊಂದರೆ ಆಗ್ತದೆ. ಮಾಧ್ಯಮದವರಾಗಲಿ, ಈ 3% ಜನರು ಇದ್ದಾರಲ್ಲ, ಅವರು ಏನು ಮಾಡ್ತಾರೆ ಅಂದರೆ, ನಾನಿಲ್ಲಿ ಕುಮಾರಸ್ವಾಮಿ ಸಾಚ, ಸಿದ್ದರಾಮಯ್ಯ ಸಾಚ, ದೇವೇಗೌಡ ಅದು ಇದು, ಯಾರು ನಾನು ರಾಜಕಾರಣಿಗಳು ಅಂದರೆ ಅದು ಎಲ್ಲ ವಲಸೆ, ಎಲ್ಲ ವಲಸೆ. ಯಾರು ಕೂಡ ನಾವು ರಾಜಕಾರಣಿಗಳು ಇವು ಸೇವೆ ಮಾಡಬೇಕು ಅಂತ ಬಂದವರಲ್ಲ. ರಾಜಕಾರಣ ಅನ್ನೋದು ಮೊದಲು ಒಂದು ಸೇವೆ ಅಂತ ಇದ್ದು, ಇದು ಸೇವೆ ಅಲ್ಲ, ಇದು ಒಂದು ಉದ್ಯಮ. ಈ ರಾಜಕೀಯ ಅನ್ನೋದು ಒಂದು ಉದ್ಯಮ. ಇಲ್ಲೇನಂದರೆ ಹಣ ಹಾಕಿ ಹಣ ತೆಗೆಯೋದು, ಸೇವೆ ಅನ್ನೋದಿಲ್ಲ. ರಾಜಕೀಯ ನಾವು ಸರ್ವಿಸ್ ಮಾಡ್ತಾ ಇದ್ದೀನಿ, ನಾನು ಸೇವೆ ಮಾಡ್ತಾ ಇದ್ದೀನಿ ಅಂದರೆ ದಯಮಾಡಿ ಆ ಪದಾನ ತೆಗೆದಾಕಿ, ರಾಜಕಾರಣಿಗಳು ತೆಗೆದಾಕಿ. ಸೇವೆ ಮಾಡಬೇಕು ಅಂತ ಬರೋರಿಗೆ ಯಾವುದೇ ರಾಜಕೀಯ ಪಕ್ಷದ ಅವಶ್ಯಕತೆ ಇಲ್ಲ. ಅವ್ರು ಮಾಡ್ಕೊಂಡು ಹೋಗೋ ಸೇವೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವರೆಲ್ಲೂ ಕಾಣಿಸ್ಕೊಳ್ಳಲ್ಲ, ಎಲ್ಲೂ ತೋರಿಸ್ಕೊಳ್ಳಲ್ಲ. ಕೆಲವರು ನಾನು ಸಮಾಜ ಸೇವಕ, ನಾನು ರಾಜಕಾರಣಿ, ಜನರನ್ನ ಉದ್ಧಾರ ಮಾಡೋಕೆ ಬರ್ತೀನಿ. ಯಾವ ರಾಜಕಾರಣಿ ಜನರನ್ನ ಉದ್ಧಾರ ಮಾಡೋಕೆ ಬಂದಿರೋ ರಾಜಕಾರಣಿ ಯಾರು? ತುಂಬ ಹಳೇದು, ತುಂಬ ಹಳೆ ಕಥೆ ಇದು. ಶಾಂತವೇರಿ ಗೋಪಾಲಗೌಡರು ಅಂತವರು. ಶಾಂತವೇರಿ ಗೋಪಾಲಗೌಡರು ಒಬ್ಬ ಅದ್ಭುತ ರಾಜಕಾರಣಿ.
ಶಾಂತವೇರಿ ಗೋಪಾಲಗೌಡರ ಹೆಸರು ಹೇಳ್ಕೊಂಡೇ ಅನೇಕ ಜನ ರಾಜಕೀಯಕ್ಕೆ ಬಂದು ಅವರ ಶಿಷ್ಯರು ಮುಖ್ಯಮಂತ್ರಿನೂ ಆದರು. ಇನ್ನು ಕೆಲವರು ಬದುಕಿದ್ದಾರೆ, ಇನ್ನು ಕೆಲವರು ಬದುಕಿನೂ ಸತ್ತಿದ್ದಾರೆ, ಇನ್ನು ಕೆಲವರು ಸತ್ತು ಸತ್ತೋಗಿದ್ದಾರೆ. ಅದೇ ಸಾಲಕ್ಕೆ ಬರೋರು ಸುಮಾರು ಮುಖ್ಯಮಂತ್ರಿಗಳನ್ನು ವಿಧಾನಸೌಧದಲ್ಲಿ ನೇರವಾಗಿ ಧೈರ್ಯ ಮಾಡಿ ಪ್ರಶ್ನೆ ಮಾಡ್ಬೋದು. ಆಗಿನ ಮುಖ್ಯಮಂತ್ರಿಗಳು ವೀರೇಂದ್ರ ಪಾಟೀಲ್ ಆಗಿರ್ಬೋದು, ದೇವರಾಜ ಅರಸು ಇರ್ಬೋದು, ರಾಮಕೃಷ್ಣ ಹೆಗಡೆ ಇರ್ಬೋದು, ಗುಂಡೂರಾವ್ ಇರ್ಬೋದು. ಎಲ್ಲ ಮುಖ್ಯಮಂತ್ರಿಗಳಿಗೆ ಆವಾಗ ಹೆದರ್ತಾ ಇದ್ದಿದ್ದವರು ಎ.ಕೆ. ಸುಬ್ಬಯ್ಯ ಒಬ್ಬರು. ಎ.ಕೆ. ಸುಬ್ಬಯ್ಯನೂ ಕೂಡ ಕರ್ನಾಟಕ ರಾಜಕೀಯದಲ್ಲಿ ಒಂದು ಅದ್ಭುತವಾದ ವ್ಯಕ್ತಿ, ಭಾಳ ಅದ್ಭುತವಾದ ವ್ಯಕ್ತಿ. ಅವರು ಒಂದು ಸ್ವಂತ ಮನೆಯೂ ಕೂಡ ಮಾಡ್ಕೊಂಡಿರಲಿಲ್ಲ ಬೆಂಗಳೂರು. ಶಾಂತವೇರಿ ಗೋಪಾಲಗೌಡರು ಕೂಡ ಅಷ್ಟೇ. ನಿಮ್ಮ MLA ಕ್ವಾರ್ಟರಲ್ಲಿ ನಿಮಗೆ ಮನೆ ಕೊಡ್ತೀನಿ ಅಂದಾಗ ಅವ್ರು ಹೇಳ್ತಾರೆ ಆಗಿನ ಮುಖ್ಯಮಂತ್ರಿಗೆ, ರಾಜ್ಯದಲ್ಲಿ ಉಳಿದಿರುವ ಬಡವರಿಗೆಲ್ಲ ಮನೆ ಕೊಟ್ಟಾದಮೇಲೆ ನನಗೆ ಮನೆ ಕೊಡಿ ಅಂತಾರೆ. ಅದೇ ರೀತಿ ಅಬ್ದುಲ್ ನಜೀರ್ ಸಾಬ್ ಬೋರ್ವೆಲ್ ತೆಗೆದು ಎಲ್ಲರಿಗೂ ನೀರು ಕೊಟ್ಟಂಥ ಅಬ್ದುಲ್ ನಜೀರ್ ಸಾಬ್, ಗ್ರಾಮಾಭಿವೃದ್ಧಿ ಪಂಚಾಯತ್ ರಾಜ್ ಮಂತ್ರಿಯಾಗಿದ್ದವರು. ಅವರು ಕೂಡ ಅನಾರೋಗ್ಯದಲ್ಲಿ ಹಾಸಿಗೆ ಹಿಡಿದಿದ್ದಾಗ ಮಂತ್ರಿಮಂಡಲ ಎಲ್ಲ ಹೋಗಿ ಅವರ ಆರೋಗ್ಯ ವಿಚಾರಿಸಿದಾಗ ಆರೋಗ್ಯದ ಬಗ್ಗೆ ಅವರು ಯಾವ ಮಾತು ಆಡೋದಿಲ್ಲ. ಇವರು ಆರೋಗ್ಯದ ಬಗ್ಗೆ ಏನೋ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರನೂ ಹೇಳೋದಿಲ್ಲ ಅವರು, ಅದನ್ನು ಬೇರೆ ಕಡೆ ತಿರುಗಿಸ್ತಾರೆ. ನೋಡಿ, ನಾನು ಹಾಕಿರೋ ಕೆಲವು ಯೋಜನೆಗಳನ್ನ, ಬಡವರಿಗೆ ಬೇಕಾಗಿರೋ ಕಾರ್ಯಕ್ರಮಗಳನ್ನ ಜಾರಿಗೆ ತಗೊಂಡು ಬನ್ನಿ ಅಂದ್ಬಿಟ್ಟು ಕ್ಯಾಬಿನೆಟ್ನ ಎಲ್ಲ ಮುಖ್ಯಮಂತ್ರಿಗಳು, ಕ್ಯಾಬಿನೆಟ್ನವರೆಲ್ಲ ಹೋಗಿ ಅಬ್ದುಲ್ ನಜೀರ್ ಸಾಬ್ ಅವ್ರನ್ನ ಭೇಟಿ ಮಾಡಿದಾಗ ಅವರು ಅದನ್ನು ಹೇಳ್ತಾರೆ. ಇವರು ಕೂಡ ಒಂದು ಒಳ್ಳೆಯ ರಾಜಕಾರಣಿ. ತುಳಸಿದಾಸಪ್ಪ ಅನ್ನೋರು ತುಂಬ ರಾಜಕಾರಣಿಗಳು ಭಾಳ ಬೆರಳೆಣಿಕೆ ಆಗ್ಬಿಡ್ತಾರೆ. ಈಗಿನವರು, ನೀನು 11 ಸೈಟ್ ಕದ್ದಿದ್ಯಾ, ನಾನು 40 ಸೈಟ್ ಕದ್ದಿದ್ದೀನಿ. ಇನ್ನೊಬ್ಬ ಇಲ್ಲ, ನಂದು ಬರೀ 7ನೇ. ಕಳ್ಳ ಕಳ್ಳನೇ ರೀ, ನೀನು ಒಂದು ಕದ್ದಿದ್ರು ಕಳ್ಳನೇ, 40 ಕದ್ದಿದ್ರು ಕಳ್ಳನೇ. ಇವತ್ತು ನೀವು ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಪರೀಕ್ಷೆ ಮಾಡ್ಕೊಳ್ಳಿ, ಎಲ್ಲರೂ ಪರೀಕ್ಷೆ ಮಾಡ್ಕೊಳ್ಳಿ ನೋಡೋಣ. ನೀವು ರಾಜಕಾರಣಿಗಳು ಎಲ್ಲಾದರೂ ದುಡಿದು ಸಂಪಾದನೆ ಮಾಡಿ ಒಂದು ಜೊತೆ ಬಟ್ಟೆ ಹಾಕೊಂಡಿದ್ದೀರಾ? ಹೇಳಿ, ನೀವೇ ಹೇಳಿ. ನೀವು ದುಡಿದು ಕಷ್ಟಪಟ್ಟು ಒಂದು ಜೊತೆ ಬಟ್ಟೆ ಹೊಲ್ಕೊಂಡಿದ್ದೀನಿ ನಾನು, ಅಥವಾ ನಾನು ಕಷ್ಟಪಟ್ಟು ನಾನು ಒಂದು ಕಾರ್ ತಗೊಂಡಿದ್ದೀನಿ, ಇಲ್ಲ ನಾನೊಂದು ಮನೆ ತಗೊಂಡಿದ್ದೀನಿ, ಹೇಳಿ ನೋಡೋಣ. ಅದಕ್ಕೆ ನಾನು ಅನೇಕ ರಾಜಕಾರಣಿಗಳಿಗೆ ಹೇಳೋದು, ನೀವೆಲ್ಲ ಕೋಳಿ ಸಾರು ರುಚಿ ನೋಡಿದವರು ನೀವು ಹೋಳಿಗೆ ತಿನ್ನಲ್ಲ. ಯಾಕೆಂದರೆ ಬಡವರ ಬೆವರಿನ ಯಾವುದೋ ಒಂದು ಬರುವಂಥ ಕಮಿಷನ್ ದುಡ್ಡು ತಿಂದು ತಿಂದು ನಿಮ್ಗೆ ಏನು ಅಭ್ಯಾಸ ಆಗ್ಬಿಟ್ಟಿದೆ ಅಂದರೆ ನಿಮಗೆ ದುಡಿದು ತಿನ್ನೋ ಅಭ್ಯಾಸ ಇಲ್ಲ. ಆ ಯೋಗ್ಯತೆಯೂ ನೀವು ಕಳ್ಕೊಂಡಿದ್ದೀರಿ. ಅದರಿಂದನೇ ಯಾರಿಗೂ ಇಲ್ಲದಿರುವಂಥ ಕಾಯಿಲೆಗಳು ನಿಮಗಿರೋದು. ನೋಡಿ, ರಾಜಕಾರಣಿಗಳು ವಂಶ ಪಾರಂಪರೆಯಾಗಿ ಎಲ್ಲ ಪಕ್ಷದವರು ಒಂದೇ ರೀ, ಎಲ್ಲ ಪಕ್ಷದವರು ಒಂದೇ. ಇಲ್ಲಿ ನಾನು ಅವ್ರ ಮೇಲೂ ಇವ್ರ ಮೇಲೂ ಅವರು ಉತ್ತಮ ಯಾರೂ ಇಲ್ಲ. ನೋಡಿ, ಅವರು ಅವ್ರ ಮಕ್ಕಳು, ಅವ್ರ ಸೊಸೆಯರು, ಅವ್ರ ಮೊಮ್ಮಕ್ಕಳು, ಇಷ್ಟೇ. ನೀವು ಯಾರು ಅವ್ರನ್ನ ನಮ್ಮ ಜನರಿಗೆ ಮರೆಯೋ ಅಭ್ಯಾಸ ಜಾಸ್ತಿ ಇದೆ, ಮರೆಯೋ ಅಭ್ಯಾಸ ಜಾಸ್ತಿ ಇದೆ. 5 ವರ್ಷ ಆದಮೇಲೆ ಇವನ್ನ ಸೋಲಿಸ್ತಾರೆ, 5 ವರ್ಷ ಆದಮೇಲೆ ಅವ್ನು ಗೆಲ್ಲಿಸ್ತಾರೆ. ಈಗ ಏನಾಗಿದೆ ಅಂದರೆ ನಮ್ಮಲ್ಲಿ ಉಳಿದಿರೋದೇ ಕೊಳ್ತೋಗಿರೋದು 3 ಹಣ್ಣಿದೆ, 3 ಹಣ್ಣು ಕೊಳ್ತೋಗಿದೆ. ಅದರಲ್ಲಿ ಉತ್ತಮವಾದನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾವುದು ಉತ್ತಮ? ನಮ್ಮ ಜನರಿಗೆ ಇನ್ನೂ ತೀರ್ಮಾನ ಮಾಡೋ ಸಾಮರ್ಥ್ಯ ಬಂದಿಲ್ಲ. ಇಲ್ಲಿ ಉತ್ತಮ ಯಾವುದಂದರೆ ಓಟ್ ಹಾಕಲಿಕ್ಕೆ ಒಂದಿನ ಮುಂಚೆ ಬಂದು ಯಾರು 500, 1000, 2000 ಕೊಡ್ತಾರೆ, 500 ಕೊಟ್ಟವನಿಗೆ ಓಟಿಲ್ಲ, 1000 ಕೊಟ್ಟವನಿಗಿಲ್ಲ, ಯಾರು 2000 ಕೊಡ್ತಾರೆ ಅವನಿಗೆ ಓಟು. ಈ ಥರ ಆಗೋಗಿದೆ. ಇವತ್ತು ನಮ್ಮ ಮಾಧ್ಯಮಗಳೆಲ್ಲ ಸೇರಿ, ನೋಡಿ ಯಾವ ರೀತಿ ಸಮಾಜವನ್ನು ಹೊಡಿತಾರೆ ಅಂದರೆ, ಇಲ್ಲಿ ನಾನು ಜಾತಿಯ ಬಗ್ಗೆ ಹೇಳೋದಲ್ಲ, ಜನಾಂಗದ ಬಗ್ಗೆ ಹೇಳೋದಲ್ಲ, ನಿಮ್ಮ ನಿಮ್ಮ ಕುಟುಂಬದಲ್ಲಿ ನಿಮ್ಮ ನಿಮ್ಮ ಜಾತಿಯಲ್ಲಿರುವ ಒಗ್ಗಟ್ಟನ್ನು ಯಾವ ರೀತಿ ಹೊಡಿತಾರೆ ಅಂದರೆ, ಸಿದ್ದರಾಮಯ್ಯನವ್ರನ್ನ ಏನಾದರೂ ಬೈಬೇಕಾದ್ರೆ ಈಶ್ವರಪ್ಪನವ್ರನ್ನ ಬಳಸ್ಕೊತಾರೆ, ಕುಮಾರಸ್ವಾಮಿನ ಏನಾದರೂ ಬೈಬೇಕಾದ್ರೆ DK ಶಿವಕುಮಾರ್ನ ಬಳಸ್ಕೊತಾರೆ, ಇಲ್ಲ CT ರವಿನ ಬಳಸ್ಕೊತಾರೆ, ಇಲ್ಲ ಅಶ್ವಥ್ ನಾರಾಯಣ್ ಬಳಸ್ಕೊತಾರೆ. ಇದೆಲ್ಲ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಯಾವುದೋ ಒಂದು 3% ಜನರು ಸುಖವಾಗಿರ್ಲಿಕ್ಕಾಗಿ ಇವರೆಲ್ಲ ತಮ್ಮ ಸ್ವಾರ್ಥಕ್ಕಾಗಿ ಜಾತಿ ಜಾತಿಯಲ್ಲಿ ಒಗ್ಗಟ್ಟಿರಬಾರ್ದು, ಪಕ್ಷ ಪಕ್ಷದೊಳಗಡೆನೆ ಒಗ್ಗಟ್ಟಿರಬಾರ್ದು. ಸೇವೆ ಇವರು ಮರ್ತು ಬಿಟ್ಟಿದ್ದಾರೆ. ಇವ್ರ ಮೇಲೆ ಅವರು, ಅವ್ರ ಮೇಲೆ ಮಾಧ್ಯಮದಲ್ಲಿ ನೋಡಿ, ಯಾವ ಮಾಧ್ಯಮದಲ್ಲಿ ನೋಡಿ ಕುಮಾರಸ್ವಾಮಿ ಹಿಂಗಂದ್ರು, ಸಿದ್ದರಾಮಯ್ಯ ಹಿಂಗಂದ್ರು, ರಾಜ್ಯದಲ್ಲಿ ಬೇರೆ ಸಮಸ್ಯೆನೇ ಇಲ್ವಾ? ಅಲ್ಲ, ಮಾಧ್ಯಮದವ್ರಿಗೆ ಹೇಳ್ತಾ ಇದ್ದೀವಿ, ನೀವು ಊಟ ಮಾಡ್ತೀರಲ್ಲ, ಬಾಯಿಗೆ ಅನ್ನ ಹಾಕ್ತೀರಲ್ಲ, ನೀವು ಬಾಯಿಗೆ ಅನ್ನ ಹಾಕ್ತೀರ ತಾನೆ? ಆ ಅನ್ನ ಬೆಳಿಬೇಕಾದ್ರೆ ರೈತ ಎಷ್ಟು ಕಷ್ಟಪಡ್ತಾ ಇದ್ದಾನೆ, ಅವನಿಗೆ ಬೆಳೆ ಬೆಳೀಲಿಕ್ಕೆ ಸರಿಯಾದ ಜ್ಞಾನವನ್ನು ಕೃಷಿ ಅಧಿಕಾರಿಗಳು ಹೇಳ್ಕೊಡ್ತಾ ಇದ್ದಾರಾ? ಅಥವಾ ಅವನು ಬೆಳೆಗೆ ಏನಾದರೂ ಹುಳ ಬಿದ್ದರೆ ನೈಸರ್ಗಿಕವಾಗಿ ಹುಳವನ್ನು ನಿಯಂತ್ರಣ ಮಾಡುವಂಥ ಮಾರ್ಗವನ್ನು ಏನಾದರೂ ಹೇಳ್ಕೊಡ್ತಾರೆ? ಅಥವಾ ಭೂಮಿಗೆ ವಿಷ ಹಾಕೋದು ಏನಾದರೂ ಕಡಿಮೆ ಮಾಡ್ತಾ ಇದ್ದಾರಾ? ವಾತಾವರಣ ಇಷ್ಟೆಲ್ಲ ಕೆಟ್ಟೋಗ್ತಾ ಇದೆ, ಮರ, ಕಾಡು, ನದಿ, ಭೂಮಿ ಎಲ್ಲವೂ ವಿನಾಶದ ಅಂಚಿಗೆ ಬರ್ತಾ ಇದೆ. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಯೋಚನೆ ಇದೆಯಾ? ನೀವು ಯೋಚನೆ ಮಾಡಲ್ಲ. ಮಾಧ್ಯಮದವರು ಇದ್ರ ಬಗ್ಗೆ ಎಲ್ಲ ಬರೀಬೋದಲ್ವ? ಒಂದು ಸಮಸ್ಯೆ ಆಗಿ ದೊಡ್ಡದಾದ ಮೇಲೆ ಬರೆಯೋದ್ಕಿಂತ ಸಮಸ್ಯೆ ಈ ರೀತಿ ಕ್ರಿಯೇಟ್ ಆಗ್ತಾ ಇದೆ ಅಂತ ನೀವು ಹೇಳ್ಬೋದಲ್ವ? ಪ್ರವಾಸೋದ್ಯಮ ಬೆಳಿಬೇಕು ಅಂತ ಹೇಳ್ತೀರಿ, ಅಲ್ಲಿ ಪರಿಸರ ಎಷ್ಟೇ ನಾಶ, ನಿಮಗೆ ಪ್ರವಾಸೋದ್ಯಮ ಬೆಳಿಬೇಕು, ಹಣ ಜಾಸ್ತಿ ಬರಬೇಕು ಅಂತ ಹೇಳ್ತೀರಿ, ಹಣ ಜಾಸ್ತಿ ಬರಬೇಕು ನಿಮ್ಗೆ ಅಷ್ಟೇ, ಪ್ರವಾಸೋದ್ಯಮ ಬೆಳಿಬೇಕು, ಅಲ್ಲಿ ಸುತ್ತಮುತ್ತ ಪರಿಸರ ಏನಾಗ್ತದೆ ಅದ್ರ ಬಗ್ಗೆ ನೀವು ನೆನಪು ಮಾಡಲ್ಲ. ಆಮೇಲೆ ಜನರೆಲ್ಲರೂ ಆರೋಗ್ಯವಾಗಿರ್ಬೇಕು ಅಂತೀರಿ, ರಾತ್ರಿ 10 ಗಂಟೆ ಗಂಟೆ ಬ್ರ್ಯಾಂಡಿ ಶಾಪ್ ತೆಗೀರಿ ಅಂತೀರಿ, ಈಗ 1 ಗಂಟೆವರೆಗೂ ತೆಗೀರಿ ಅಂತೀರಿ. 24 ಗಂಟೆ ತೆರೆದು ಬಿಡಿಯಪ್ಪ, 24 ಗಂಟೆನೂ ವ್ಯಾಪಾರ ಆಗಲಿ, 24 ಗಂಟೆನೂ ವ್ಯಾಪಾರ ಆಗೋದು ಕೊಡಿ, ಓಪನ್ ಮಾಡಿ, ಬೆಳಿಗ್ಗೆ 24x7 ಮಾಡಿಬಿಡಿ. ಜನ ಕುಡಿದು ಅದ್ರಾಗ ನಿಮಗೆ ಕೆಲಸ ಮಾಡೋದೇ ತಪ್ಪುತ್ತದೆ, ಸ್ಕೀಮ್ಗಳು ಹಾಕೋದೇ ಬೇಡ. ಎಲ್ಲರೂ ಒಂದು ಕೆಲಸ ಮಾಡಿ, ಸರ್ಕಾರ ಒಂದು 3 ವರ್ಷ ಮದ್ಯವನ್ನು ಉಚಿತವಾಗಿ ಹಂಚಿಬಿಡಿ, ಹಂಚಿಬಿಡಿ ಉಚಿತವಾಗಿ. ಜನ ಕುಡಿದು ಕುಡಿದು ಏನಾಗ್ತಾರೋ ಅಲ್ಲಿ. ಈ ರೀತಿ ಮಾಧ್ಯಮದವರು, ರಾಜಕಾರಣಿಗಳು ವಿದ್ಯಮಾನವನ್ನು ಗಮನಿಸಿದಾಗ ತುಂಬ ಬೇಸರ ಆಗ್ತದೆ. ಇದನ್ನು ಸರಿಪಡಿಸೋರು ಯಾರು? ಖಂಡಿತ ಇದು ಸರಿ ಹೋಗುತ್ತೆ, ಖಂಡಿತ ಸರಿ ಹೋಗುತ್ತೆ. ನಾವೆಲ್ಲರೂ ಆಶಾಭಾವನೆಯಲ್ಲಿರುವ, ಯಾಕೆಂದರೆ ಪ್ರಕೃತಿ ಪರಿಸರದ ಮೇಲೆ ಯಾರು ಏನು ದೌರ್ಜನ್ಯ ಮಾಡಿದ್ರು ಅದು 10 ಪಟ್ಟು ನಿಮಗೆ ತನ್ನ ನೀನೇನು ಮಾಡಿದ್ಯಾ ಅದು 10 ಪಟ್ಟು ನೀನು ಕೊಡುತ್ತೆ. ಸರಿ ಆಗುತ್ತೆ. ಅದಕ್ಕೊಂದಿನ ಕಾಯ್ಬೇಕು ನಾವು. ಕಾಯೋವರೆಗೂ ದಯಮಾಡಿ ಎಲ್ಲರೂ ಈ ಮಾಧ್ಯಮಗಳಲ್ಲಿ ಬರುವ ವಿಚಾರಗಳನ್ನೆಲ್ಲ ನಂಬಿ ಕುಳಿತುಕೊಳ್ಬೇಡಿ.
ನೀವುಗಳು ಅವ್ರಿಗೆಲ್ಲರಿಗೂ ಒಳ್ಳೆ ಬುದ್ಧಿ ಬರಲಿ ಅಂತ ನಾವು ಪ್ರಾರ್ಥನೆ ಮಾಡೋದು ಒಂದೇ ನಮಗೆ ಉಳಿದಿದೆ. ಇಷ್ಟೆಲ್ಲ ವಿಚಾರ ಕೇಳಿದ ಮೇಲೆ ಯಾರಾದರೂ ಓ ನೀವೇನು ಯೋಗ್ಯರಾ, ನೀವು ಸಾಚಾನ ಅಂತ ಕೇಳ್ಬೋದು. ನಾವು ಬೆಳಿಗ್ಗೆಯಿಂದ ಸಂಜೆವರೆಗೆ ಪ್ರಕೃತಿ ಮಾತೆ ಭೂಮಿ ತಾಯಿಯ ಸೇವೆ ಮಾಡ್ತಾಯಿದ್ದೀವಿ. ಅದಕ್ಕೆ ನಾನು ಮೊನ್ನೆ ನಮ್ಮ ಕೆಲಸಗಾರರಲ್ಲಿ ಒಬ್ಬನಿಗೆ ಪ್ರಶ್ನೆ ಮಾಡಿದೆ, ಮೊದಲು ನೀನು ಊರಲ್ಲಿ ಏನು ಕೆಲಸ ಮಾಡ್ತಾಯಿದ್ದೆ ಅಂತ. ಬ್ರ್ಯಾಂಡಿ ಶಾಪಲ್ಲಿದ್ದೆ, ಅಲ್ಲೇನು ಮಾಡ್ತಾಯಿದ್ದೆ? ಕುಡಿಯೋರು ನೀರು ಕೇಳಿದ್ರೆ ಸರಾಯಿಗೆ ಮಿಕ್ಸ್ ಮಾಡ್ಕೊಂಡು ನೀರು ತಗೊಂಡು ಕೊಡ್ತಾಯಿದ್ದೆ, ಕೆಲವೊಮ್ಮೆ ನಾನೇ ಹುಯ್ದು ಕೊಡ್ತಾಯಿದ್ದೆ. ನಿನಗೇನು ಕೊಡ್ತಾಯಿದ್ರು? ಸಂಬಳ ಕೊಡ್ತಾಯಿದ್ರು. ನಾನು ನಿನಗಿಲ್ಲಿ ಸಂಬಳ ಕೊಡ್ತಾಯಿದ್ದೀನಿ, ನಿನಗೂ ಇಲ್ಲಿ ಏನು ಕೆಲಸ ಕೊಟ್ಟಿದ್ದೀನಿ? ಗಿಡಕ್ಕೆ ನೀರು ಹುಯ್ಯೋದು. ನೋಡಿ, ಅವರು ಸಂಬಳ ಕೊಡ್ತಾಯಿದ್ರು, ನಾನು ಸಂಬಳ ಕೊಡ್ತಾಯಿದ್ದೀನಿ. ಅಲ್ಲಿ ಸರಾಯಿಗೆ ನೀರು ಹುಯ್ದಾಗ ಅದು ಅವನು ಪಾಪಕ್ಕೆ ಗುರಿ ಆಗ್ತಾನೆ, ಇಲ್ಲಿ ಗಿಡಕ್ಕೆ ನೀರು ಹುಯ್ದಾಗ ಅವನು ಪುಣ್ಯಕ್ಕೆ ಪಾತ್ರನಾಗ್ತಾನೆ. ಇಷ್ಟೇ ವ್ಯತ್ಯಾಸ. ಕೆಲಸ ಒಂದೇ, ಆದರೆ ನಾವು ಎಲ್ಲಿ ಮಾಡ್ತಾಯಿದ್ದೀವಿ, ಏನು ಮಾಡ್ತಾಯಿದ್ದೀವಿ ಅನ್ನೋದು ಮುಖ್ಯ. ಇವತ್ತು ನಾವು ಮಾಡೋ ಕೆಲಸದಲ್ಲಿ ನಮಗೆ ತೃಪ್ತಿ ಇದೆ, ಸಮಾಧಾನ ಇದೆ. ಅದಕ್ಕೆ ನೀವು ಕೂಡ ನಿಮಗೆ ಸಮಾಧಾನಕರವಾದ, ಖುಷಿ ಕೊಡುವಂಥ, ಪರಿಸರಕ್ಕೆ ತೊಂದರೆ ಆಗದಂಥ, ಇತರರಿಗೆ ನೋವಾಗದಂಥ ಕೆಲಸವನ್ನೇ ಆಯ್ಕೆ ಮಾಡ್ಕೊಳ್ಳಿ. ಆಗ ನೀವು ಇದರಲ್ಲಿ ಯಶಸ್ವಿ ಆಗ್ಬೋದು. ಎಲ್ಲವನ್ನು ಕುಳಿತುಕೊಂಡು ಯೋಚನೆ ಮಾಡಿದಾಗ ಬೇಸರ ಆಗುತ್ತೆ, ಆದರೆ ಅದನ್ನು ನಾವು ಬೇಸರ ಅಂತ ತಗೊಳ್ಳೋದಿಲ್ಲ. ಜನರನ್ನು ಏನಾದರೂ ಮಾಡಿ ಒಳ್ಳೆಯ ಮಾರ್ಗದಲ್ಲಿ ತಿದ್ದಬೇಕು. ತಿದ್ದುತ್ತೀವಿ, ಸರಿ ಆಗ್ತಾರೆ, ಸರಿ ಆಗೇ ಆಗ್ತಾರೆ. ಎಲ್ಲರಿಗೂ ಒಂದಿನ ಒಂದು ಒಳ್ಳೆಯ ಪಾಠ ಬರುತ್ತೆ. ಕರೋನಾ ಪಾಠ ಹೇಳಿಲ್ಲ ನಮಗೆ, ಆ ಕರೋನಾ ಮುಂದೆ ಬರೋದಿಲ್ಲ ಅಂತ ಯಾರು ತಿಳ್ಕೊಬೇಡಿ. ಇಂಥನೂ ಭಯಂಕರವಾದ ಕರೋನಾಗಳು, ಹೆಸರು ಬೇರೆ ಬೇರೆ ಬರುತ್ತೆ. ಆ ಹೆಸರು ಹಾಕೋಕ್ಕೆ ಮೊದಲೇ ಇವರು ಮಾತ್ರೆಯನ್ನು ರೆಡಿ ಮಾಡಿ ಇಟ್ಟಿರ್ತಾರೆ. ನೀವು ನಾವೆಲ್ಲ ಎಲ್ಲವನ್ನ ನೋಡುವ, ಗಮನಿಸುವ. ಒಳ್ಳೆಯದಾಗಲಿ. ನಮಸ್ತೆ.